ಹಾಯ್ ಎಲ್ರಿಗೂ, ನಾನಿವತ್ತು ರೋಸ್ ಅಥವಾ ಫ್ಲವರ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ಸ್ಯಾಟಿನ್ ರಿಬ್ಬನ್ನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ರೆಡ್ ಕಲರ್ ಸ್ಯಾಟಿನ್ ರಿಬ್ಬನ್ನ ತೊಗೊಂಡಿದ್ದೀನಿ. ಸೊ ನೀವು ಬೇಕಾದರೆ ಡಾರ್ಕ್ ಪಿಂಕ್, ಬೇಬಿ ಪಿಂಕ್ ಯಾವುದೇ ರೀತಿ ಸ್ಯಾಟಿನ್ ರಿಬ್ಬನ್ನ, ಯಾವುದೇ ಕಲರ್ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೆ ಆ ಕಲರ್ ಸ್ಯಾಟಿನ್ ರಿಬ್ಬನ್ನ ತೊಗೊಳ್ಳಿ. ಸೊ ನಾನಿಲ್ಲಿ ಒಂದು ಇಂಚ್ ಸ್ಯಾಟಿನ್ ರಿಬ್ಬನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಒಂದು ಎ ಟಿ ಎಮ್ ಕಾರ್ಡ್ಗೆ ಸುತ್ಕೊಳ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ ಒಂದು ಫ್ಲವರ್ ಮಾಡೋದಕ್ಕೆ ಸಿಕ್ಸ್ಟೀನ್ ಪೆಟಲ್ಸ್ ಬೇಕು. ಸೊ ಹಾಗಾಗಿ ನಾನು ಸೊ ಎಂಟು ಸುತ್ತು ಸುತ್ತಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಸಿಕ್ಸ್ಟೀನ್ ಪೆಟಲ್ಸ್ ಆಗಿದೆ. ಸೊ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋ ಪೆಟಲ್ಸ್ನ ಒಂದು ದೀಪ ಸಹಾಯದಿಂದ ಸ್ವಲ್ಪ ಎರಡು ಸೈಡಲ್ಲಿ ಸುಟ್ಕೊಳ್ತಾ ಇದ್ದೀನಿ, ಯಾಕಂತಂದರೆ ದಾರ ಬಿಟ್ಕೊಳ್ಬಾರ್ದು ಅಂತ. ಅದಾದಮೇಲೆ ಒಂದು ಗ್ಲೂಗನ್ನ ತೊಗೊಂಡಿದ್ದೀನಿ. ಸೊ ಗ್ಲೂಗನ್ ತೊಗೊಂಡು ಇವಾಗ ಒಂದೊಂದೇ ಪೆಟಲ್ನ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅಂತ. ಎರಡು ಸೈಡಿಗೆ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಸೈಡನ್ನು ಮತ್ತೆ ಫೋಲ್ಡ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ನಾನು ಹದಿನಾರು ಪೆಟಲ್ಸ್ನ ಅದೇ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಾನು ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಸಿಕ್ಸ್ಟೀನ್ ಪೆಟಲ್ನು ಕೂಡ ಅದೇ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಮೊದಲೇದಾಗಿ ನಾನು ಲೆಂತ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಪೀಡಾಗಿ ಮೂವ್ ಮಾಡಿದ್ದೀನಿ ವಿಡಿಯೋನ. ನೀವು ನೋಡ್ತಾ ಇರ್ಬೋದು ನಾನು ಸಿಕ್ಸ್ಟೀನ್ ಪೆಟಲ್ಸ್ನು ಕೂಡ ಅದೇ ರೀತಿ ಗಮ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇವಾಗ ಒಂದೊಂದೇ ಪೆಟಲ್ನ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು ಪೆಟಲ್ನ ಇನ್ನೊಂದು ಸೈಡಲ್ಲಿ ಗಮ್ ಹಾಕಿ ಅಂಟಿಸ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಒಂದ್ರ ಪಕ್ಕ ಪಕ್ಕ ಇಟ್ಕೊಂಡು ಗ್ಲೂ ಹಾಕ್ಕೊಂಡು ಅಂಟಿಸ್ಕೋಬೇಕಾಗುತ್ತೆ. ಸೊ ಒಂದ್ರ ಮೇಲೆ ಒಂದು ಅಂಟಿಸ್ಕೊಬಿಡಿ, ಒಂದ್ರ ಪಕ್ಕ ಪಕ್ಕ ಇಟ್ಕೊಂಡು ಅಂಟಿಸ್ಕೊಳ್ಳಿ. ಸೊ ಅದೇ ರೀತಿ ಸಿಕ್ಸ್ಟೀನ್ ಪೆಟಲ್ಸು ಕೂಡ ಅದೇ ರೀತಿ ನಾನು ಗಮ್ ಹಾಕಿ ಅಂಟಿಸ್ಕೊಂಡು ಉದ್ದ ಹಾರ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾರನ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೇನೆ. ಇವಾಗ ಅದಕ್ಕೆ ಒಂದು ಬಾರ್ಬಿಕ್ಯೂ ಸ್ಟಿಕ್ ಅಥವಾ ಬಾರ್ಬಿಕ್ಯೂ ಕಡ್ಡಿ ಅಂತ ಏನು ಕರೀತಾರೆ ಅದನ್ನು ತಗೊಂಡು ಅದನ್ನು ಒಂದು ತುದಿಗೆ ಇಟ್ಕೊಂಡು ಅಂಟಿಸ್ಕೊಳ್ಳಿ. ಮೊದಲನೇದಾಗಿ ಸರಿಯಾಗಿ ಸ್ಟಿಕ್ ಆದಮೇಲೆ ಸೊ ಸಮನಾಗಿ ಅದನ್ನು ಸುತ್ಕೊಳ್ತಾ ಬನ್ನಿ. ಮೇಲೆ ಕೆಳಗೆ ಆಗಬಾರ್ದು, ಸರಿ ಸೊ ಸರಿಯಾಗಿ ನೋಡಿಕೊಂಡು ಸುತ್ಕೊಳ್ತಾ ಬನ್ನಿ. ಸೊ ಅದೇ ರೀತಿ ಸುತ್ಕೊಳ್ತಾ ಬಂದರೆ ನಿಮಗೆ ಒಂದು ಫ್ಲವರ್ ರೆಡಿ ಆಗುತ್ತೆ. ನಾನಿಲ್ಲಿ ಒಂದು ಹೂವಿಗೆ ಸಿಕ್ಸ್ಟೀನ್ ಫ್ಲವರ್ನ ಸಾರಿ ಸಿಕ್ಸ್ಟೀನ್ ಪೆಟಲ್ಸ್ನ ರೆಡಿ ಮಾಡಿಕೊಂಡು ಹಾರ ಮಾಡ್ಕೊಂಡಿದ್ದೀನಿ. ನಿಮಗೆ ದೊಡ್ಡದಾಗಿ ಒಂದು ಫ್ಲವರ್ ಬೇಕು ಅಂತ ಹೇಳಿದ್ರೆ ನೀವು ಜಾಸ್ತಿ ಪೆಟಲ್ನ ಕೂಡ ರೆಡಿ ಮಾಡಿಕೊಂಡು ಒಂದು ದೊಡ್ಡ ರೋಸ್ನ ಕೂಡ ಮಾಡ್ಕೋಬೋದು. ನಾನಿಲ್ಲಿ ವಿಡಿಯೋದಲ್ಲಿ ಒಂದೇ ಒಂದು ಫ್ಲವರ್ನ ಹೇಗೆ ಮಾಡೋದಂತ ತೋರಿಸಿದ್ದೀನಿ. ಇದೇ ರೀತಿ ನಾನು ತುಂಬ ಫ್ಲವರ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ರೆಡಿ ಮಾಡ್ಕೊಂಡು ಹೋದರೆ ನಿಮಗೆ ಮ್ಯಾರೇಜ್ ಫಂಕ್ಷನ್ ಅಥವಾ ಬರ್ಡೇ ಪಾರ್ಟಿ ರಿಟರ್ನ್ ಗಿಫ್ಟ್ ಆಗಿ ನೀವು ಬಾಡದೇ ಇರೋ ಫ್ಲವರ್ ಬೊಕ್ಕೆನ ಕೂಡ ಮಾಡಿ ರಿಟರ್ನ್ ಗಿಫ್ಟ್ ಆಗಿ ಕೊಡ್ಬೋದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟ್ನೊಂದಿಗೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ take care, bye bye, thank you.